ಈಕೆ ಹೆಸರು ನಂದಿನಿ. ಕನ್ನಡ ಹಾಗೂ ತಮಿಳಿನ ಹಲವು ಧಾರಾವಾಹಿಗಳಲ್ಲಿ ನಟಿಸಿ ಮನೆ ಮಾತಾಗಿದ್ಲು. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಚಿಗಟೇರಿ ಮೂಲದ ನಂದಿನಿಗೆ ತಾನೊಬ್ಬ ದೊಡ್ಡ ನಟಿ ಆಗ್ಬೇಕು ಅನ್ನೋ ಕನಸಿತ್ತು. ಹೀಗಾಗಿ ಬಣ್ಣದ ಬದುಕನ್ನ ಆಯ್ಕೆ ಮಾಡಿಕೊಂಡಿದ್ಲು. ಬೆಂಗಳೂರಿನ ಹೇಸರಘಟ್ಟದಲ್ಲಿ ಬಿ ಮಾಡುತ್ತಿದ್ದಾಗಲೇ ನಟನೆ ಕಡೆ ಮನಸ್ಸು ಮಾಡಿದ್ಲು. ಸರಿಯಾಗಿ ಕಾಲೇಜಿಗೂ ಹೋಗದೆ ಆಕ್ಟಿಂಗ್ ತರಬೇತಿ ಪಡೆದಿದ್ಲು. ಎರಡ್ ಸಾವಿರದ ಹತ್ತೊಂಬತ್ತರಿಂದಲೇ ಹಲವು ಅವಕಾಶಗಳು ಸಿಗೋದಕ್ಕೆ ಶುರುವಾಗಿದ್ವು. ಕನ್ನಡದ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದ ನಂದಿನಿ ಅಪಾರ ಜನಮೆಚ್ಚುಗೆ ಗಳಿಸೋದಕ್ಕೆ ಶುರು ಮಾಡಿದ್ಲು. ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ನಿಂದ ಬೆಂಗಳೂರಿನ ಮೈಲಸಂದ್ರದ ಪಿಜಿಯಲ್ಲಿ ವಾಸಿಸುತ್ತಿದ್ರು. ಭಾನುವಾರ ತನ್ನ ಗೆಳೆಯ ಪುನೀತ್ ಎಂಬುವರ ಮನೆಗೆ ಹೋಗಿ ರಾತ್ರಿ ಹನ್ನೊಂದು ಇಪ್ಪತ್ತರ ಸುಮಾರಿಗೆ ವಾಪಸ್ ಬಂದಿದ್ರು. ಪುನಃ ಪುನೀತ್ ಕರೆ ಮಾಡಿದಾಗ ಸ್ವೀಕರಿಸಲಿಲ್ಲ. ಇದರಿಂದ ಅನುಮಾನಗೊಂಡ ಪುನೀತ್ ಪಿಜಿ ಮ್ಯಾನೇಜರ್ಗೆ ತಿಳಿಸಿದ್ರು. ಪಿಜಿ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ನಂದಿನಿ ರೂಮ್ ಬಳಿ ತೆರಳಿ ನೋಡಿದಾಗ ನೇಣು ಬಿಗಿದು ಸಾವಿಗೆ ಶರಣಾಗಿದ್ದು ಕಂಡು ಬಂದಿದೆ. ನಂದಿನಿಯ ತಂದೆ ತಾಯಿ ಇಬ್ರು ಸರ್ಕಾರಿ ಶಾಲೆ ಶಿಕ್ಷಕರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಂದಿನಿ ತಂದೆ ಸಾವನ್ನಪ್ಪಿದ್ರು. ಹೀಗಾಗಿ ಅನುಕಂಪದ ಆಧಾರದ ಮೇಲೆ ನಂದಿನಿಗೆ ಸರ್ಕಾರಿ ಕೆಲಸ ಒಲಿದು ಬಂದಿತ್ತು. ಆದ್ರೆ ಸರ್ಕಾರಿ ಶಿಕ್ಷಕಿ ಕೆಲಸಕ್ಕೆ ಹೋಗೋದಕ್ಕೆ ನಂದಿನಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಬೆಂಗಳೂರಿಗೆ ಬಂದು ನೆಲೆಸಿದ್ಲು. ಆದ್ರೆ ಪೋಷಕರಿಗೆ ಮಗಳು ನಟಿ ಆಗೋದು ಇಷ್ಟವಿರಲಿಲ್ಲ. ಶಿಕ್ಷಕಿ ಆಗ್ಬೇಕು ಅಂತ ಒತ್ತಡ ಹಾಕ್ತಿದ್ರಂತೆ. ನಂದಿನಿ ಎಷ್ಟೇ ಹೇಳಿದ್ರೂ ಪೋಷಕರು ಕೇಳ್ತಿರ್ಲಿಲ್ಲ. ಹೀಗೆ ಬರೆದಿಟ್ಟು ನಂದಿನಿ ನೇಣಿಗೆ ಶರಣಾಗಿದ್ದಾಳೆ. ಆದ್ರೆ ಇದಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ನಂದಿನಿ ತಾಯಿ ಹೇಳೋ ಪ್ರಕಾರ ಅವಳಿಗೆ ಯಾವ ಒತ್ತಡವೂ ಹಾಕಿರಲಿಲ್ಲ ಎಂದು ಮಗಳ ಸಾವಿನ ಬಗ್ಗೆ ಮಾತಾಡಿದ್ದಾರೆ.
ನಮಗೆ ನಾಲ್ಕು ಗಂಟೆ ಅನ್ನಂಗೆ ನನ್ನ ಚಿಕ್ಕ ಮಗಳು ಮೈಸೂರಿಂದ ಫೋನ್ ಮಾಡಿದ್ಲು ಸರ್. ಅಮ್ಮ ಹಿಂಗೆ ಯಾಕೋ ನಂದಿನಿ ಏನೋ ಮಾಡ್ಕೊಂಬಿಟ್ಟಿದ್ದಾಳಂತೆ ನೋಡಿರಿ ಅಂತ. ಜೀವನೇ ಒಡೆದೋಯ್ತು, ಇದು ಯಾಕಿದು ಹಿಂಗಾಯ್ತು ಅಂತ ಯಾರು ಫೋನ್ ಮಾಡಿದರು ಅಂತ ಕೇಳಿದೆ. ಹಿಂಗೆ ಕೆಂಗೇರಿ ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಿದ್ರು ಅಂತಂದು. ಆ ಟೈಮಲ್ಲಿ ನಾನು ನೆಲಮಂಗ್ಲ ನಮ್ಮ ತಾಯಿ ಮನೆಗೆ ಬಂದಿದ್ದೆ ನಾನು. ನನ್ನ ಮಗಳು ಮೈಸೂರು ಎಕ್ಸಾಮ್ಗೆ ಹೋಗಿದ್ಲು ಚಿಕ್ಕವಳು. ಈ ನಡುವೆಯಲ್ಲಿ ನಾನು ನಮ್ಮ ನಂದಿನಿಗೆ ಭೇಟಿ ಆಗೋಕ್ಕಾಗಿರಲಿಲ್ಲ. ಯಾಕಂತಂದರೆ ಅವಳು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ನೋಡಮ್ಮ ನಿನಗೆ ಅನುಕೂಲ ಆದಾಗ ನೀನೇ ಫೋನ್ ಮಾಡು ಅಂತ ಹೇಳ್ಬಿಟ್ಟಿದ್ದೆ. ಆಮೇಲೆ ಫೋನ್ ಬಂತಿದ್ದಂಗೆ ನಮಗೂ ಎದೆ ಒಡೆದೋದಂಗೆ ಆಯಿತು ಸರ್. ಯಾಕಿದು ಈ ಥರ ಸುದ್ದಿ ಬಂತಲ್ಲ ಅಂತೇಳಿ ಸ್ಟೇಷನ್ಗೆ ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿದೆ. ಸರ್ ಇದ್ದವ್ರಿಲ್ಲ ಬನ್ನಿ ಮೇಡಮ್ ಈ ಥರ ಆಗಿದೆ, ನಿಮ್ಮ ಮಗಳು ಸುಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಅಂದರು. ಜೀವ ಒಡೆದೋಯ್ತು ಸರ್. ಮಾಡ್ಕೊಳ್ಳೋಂಥ ಚಿಂತೆ ಆಗಲಿ ನೋವಾಗಲಿ ತಾಯಿ ತಂದೆಗಳು ಅವಳಿಗೇನು ಕೊಟ್ಟಿಲ್ಲ ಏನಿಲ್ಲ. ಈ ಹುಡುಗಿ ಯಾಕೆ ಹಿಂಗೆ ಮಾಡ್ಕಂತು ಅಂತೇಳಿ ಸೀದಾ ನಾವು ನಾವೆಲ್ಲ ರೆಡಿ ಮಾಡ್ಕೊಂಡು ಸ್ಟೇಷನ್ ಹತ್ರ ಹೋದ್ವಿ. ಹೋಗ್ತಿದ್ದಂಗೆ ಸರ್ ಬರ್ತಾರೆ ಸ್ವಲ್ಪ ವೆಯ್ಟ್ ಮಾಡಿ ಅಂದರು. ಅಲ್ಲೆಲ್ಲ ಕೇಳಿದ್ವಿ ಸರ್, ಏನು ಸರ್ ಏನಾಯಿತು ಹೆಂಗಾಯಿತು ನನ್ನ ಮಗಳನ್ನ ಹೆಂಗೆ ಈ ಥರ ಆಗಿತ್ತು ಅಂದಾಗ ಅವ್ರು ಹೇಳಿದ್ರು ಸರ್, ಇಲ್ಲ ಅವಳು ಹನ್ನೊಂದು ಹತ್ತು ಮುಕ್ಕಾಲು ಅನ್ನಂಗೆ ಬಂದಿದ್ದಾಳೆ, ಪಿ ಜಿಗೆ ಬಂದಿದ್ದಾಳೆ, ಹನ್ನೊಂದು ಕಾಲಲ್ಲಿ ಈ ರೀತಿ ಆಗಿದೆ. ಆಮೇಲೆ ಅವ್ರ ಫ್ರೆಂಡ್ ಯಾರೋ ಒಬ್ಬರು ಪುನೀತ್ ಅನ್ನೋರು ಬಂದಿದ್ದಾರೆ, ಅವರು ಫೋನ್ ಮಾಡಿದ್ರಂತೆ, ಫೋನ್ ಪಿಕ್ ಮಾಡಲಿಲ್ಲ ಇವಳು ಅಂತೇಳಿ ಮತ್ತು ಪಿ ಜಿರು ಫೋನ್ ಮಾಡಿದ್ದಾರೆ. ಪಿ ಜಿರು ಇದ್ದವರು ಇಲ್ಲ ನಾವು ಲೇಡೀಸ್ ರೂಮ್ ಆಗುತ್ತೆ ಹೋಗಲ್ಲ ಅಂದ್ರಂತೆ. ಮತ್ತು ಆತ ಹನ್ನೆರಡು ಗಂಟೆಗೆ ಗಾಡಿ ತೊಗೊಂಬಂದು ಅವ್ರನ್ನೆಬ್ಬರಿಸಿ ಯಾವುದೋ ಸಹಾಯಕವಾಣಿಗೆ ಕರೆ ಮಾಡಿ ಅವರು ರೂಮ್ ಬಾಗಿಲು ಒಡೆದು ನೋಡಿದ್ರೆ ಮಾಡ್ಕೊಂಡಿದ್ದಾಳೆ ಅಂತ ಇಷ್ಟು ವರದಿನ ನಮ್ಮ ಸ್ಟೇಷನ್ಗೆ ಹೋದಾಗಲೇ ನಮ್ಗೆ ಇದ್ರ ನಿಜಾಂಶ ಗೊತ್ತಿರೋದು. ದಯಮಾಡಿ ಈ ವಿಷಯ ಅಲ್ದಲ್ಲೇ ಬೇರೆ ಇನ್ಯಾವ ವಿಷಯನೂ ಕೂಡ ಅವಳ ಬಗ್ಗೆ ಕೆಟ್ಟದಾಗಿ ಇದನ್ನು ಮಾಡ್ಬೇಕು ಹೋಗ್ಬೇಡ್ರಿ ದಯಮಾಡಿ. ಆಮೇಲೆ ನಾವು ನನ್ನ ಮಗಳು, ನಾನು ಹುಲಿ ಅಂತಿದ್ದೆ ನನ್ನ ಮಗಳನ್ನ, ಬಂಗಾರ ನನ್ನ ಮಗಳು ಅಂತಿದ್ದೆ. ನನ್ನ ಮಗಳಿಗೆ ಯಾವತ್ತೂ ನಾನು ಸಪೋರ್ಟಾಗಿ ನಿಂತಿದ್ದೀನಿ. ಮಾತಾಡಿಲ್ಲ ಅಂದಾಕ್ಷಣಕ್ಕೆ ಯಾಕೆ ಮಾತಾಡಲಿಲ್ಲ ಅಂದರೆ ಕೆಲಸದ ವಿಷಯ ಅಲ್ಲೇ ಎರಡು ವರ್ಷ ಆಗೋಗಿತ್ತು, ಅದು ಮುಚ್ಚೋಗಿ ಸತ್ತೋಗಿತ್ತು. ಅವಳು ಬೇಡ ಅಂತಲೇ ಬಿಟ್ಬಿಟ್ಟಿದ್ಲು, ನಾವು ಬಿಟ್ಬಿಟ್ಟಿದ್ವಿ. ಬೇಡ ಬೇಡಮ್ಮ, ನೀನು ಬೆಂಗಳೂರಲ್ಲಿ ಒಂದು ಮನೆಗಿನೇ ಮಾಡ್ಕೊಡೋಣ ಅಂತೇಳಿ ಹೋದ್ಸಲ ಕರ್ಕೊಂಡೋಗಿ ನಾಲ್ಕೈದು ಮನೆಗಳು ತೋರಿಸ್ಕೊಂಡು ನಾನು ಬಂದಿದ್ದೆ. ಅಂಥದ್ರಲ್ಲಿ ನಾವು ತಾಯಿಗಳು ಮಾತಾಡಲ್ಲ ಅಂತಂದರೆ ಅವ್ರ ಬೆಳವಣಿಗೆ ಇರ್ತತೆ ಹೊರತು ಅವರ ಅವನತಿ ಖಂಡಿತ ಇರೋದಿಲ್ಲ. ದಯಮಾಡಿ ನಾನು ಎಲ್ಲರಲ್ಲೂ ಕೇಳ್ತಾ ಇರೋದು, ಇವೇನು ಮಾಧ್ಯಮಗಳಲ್ಲಿ ಬೇರೆ ಬೇರೆ ಥರ ಸುದ್ದಿ ಬರ್ತಿದೆ, ಅಲ್ಲಿಗೆ ದಯಮಾಡಿ ನಿಲ್ಲಿಸ್ಬಿಡ್ರಿ ಅದನ್ನು. ನಾವು ತಾಯಿ ಮಕ್ಕಳು ಚೆನ್ನಾಗೇ ಇದ್ದೀವಿ. ತಾಯಿ ಯಾವತ್ತೂ ಕೇಳಿ ಬಯಸಲ್ಲ. ನಾನು ಮಾತಾಡಲಿಲ್ಲ ಅಂದಾಕ್ಷಣಕ್ಕೆ ನನ್ನ ಮಗಳು ಕೇಳಿ ಬಯಸೋ ಅಂತ ನೀಚ ತಾಯಿ ನಾನಲ್ಲ. ಅವಳು ಬೆಸ್ಟ್ ಕಾಲೇಜಲ್ಲಿ ಎರಡು ವರ್ಷ ಓದಿದ್ಲು ಸಹ, ಸೈನ್ಸ್ ತೊಗೊಂಡಿದ್ಲು ಬಳ್ಳಾರಿಲಿ.
ಬೀದರ್ ಬಳ್ಳಾರಿಯಲ್ಲಿ.
ಅವಾಗೂ ಕೂಡ ಅವಳಿಗೆ ಇಷ್ಟ ಇರಲಿಲ್ಲ ಅಂತ ಎರಡು ಮೂರು ಸಲ ನನಗೆ ಫೋನ್ ಮಾಡಿ ಹೇಳಿದ್ಲು, ನನಗೆ ಇಷ್ಟ ಇಲ್ಲಮ್ಮ, ನಾನು ಇಲ್ಲಿ ಓದಲ್ಲ, ನಾನು ಕೊಟ್ಟೂರಿಗೆ ಬರ್ತೀನಿ ಅಂತ.
ಹ್ಮ್ ಹ್ಮ್
ನಾನು ಅವಾಗ ನೋಡಮ್ಮ, ನಿಮ್ಮ ಫ್ಯೂಚರ್ಗೆ ನಾನು ಮಾಡ್ತಿರೋದು ಯೋಚನೆ ಮಾಡಿ ಮಾಡು ಅಂತಂದೆ. P B P U C ಮುಗಿಸಿದ್ಲು. Engineer government seat ಸಿಕ್ತು ಹೆಸರುಘಟ್ಟ ಆರ್ ಆರ್ ಇನ್ಸ್ಟಿಟ್ಯೂಟಲ್ಲಿ. ನನ್ನ ಮಗಳು ಇಂಜಿನಿಯರ್ ಆಗ್ತಾ ಯಾವ ಪೇರೆಂಟ್ಸು ಕೂಡ ಪಿ ಜಿಗೆ ಹಾಕೋದಾಗಲಿ ಹಾಸ್ಟೆಲಿಗೆ ಸೇರ್ಸೋದಾಗಲಿ ಶತ್ರುಗಳು ಮಕ್ಕಳು ಅಂತ ಏನು ಅನ್ನಲ್ಲ. ಆದರೆ ಅವಳ ಮನಸ್ಸಲ್ಲಿ ರೀಸೆಂಟಾಗಿ ಒಂದು ಮಾತು ಅಂದಿದ್ಲು ನನಗೆ, ಹಾಂ ನೀವು ನಮ್ಮ ಮಕ್ಕಳನ್ನ ದೂರ ಮಾಡಬೇಕು ಅಂತಲೇ ನೀವು ನಮ್ಮನ್ನೆಲ್ಲ ಪಿ ಜಿಗೆಲ್ಲ ಹಾಕಿ ಓದಿಸಿದ್ದು, ನಾನು ಹಾಸ್ಟ್ಲಿಗೆ ಇಟ್ಟು ಓದಿಸಿದ್ದು ಅಂದ್ಲು. ಅಯ್ಯೋ ಹುಚ್ಚಿ, ಲಕ್ಷಾಂತರ ಮಕ್ಳಿಗೆ ಓದ್ತಾ ಇದ್ದಾರೆ ಹಾಸ್ಟೆಲ್ಗಳಲ್ಲಿ, ಎಲ್ಲ ಪೇರೆಂಟ್ಸು ಕೂಡ ಹಿಂಗೆ ಮಕ್ಳು ಅಂದ್ಬಿಟ್ರೆ ಎಲ್ಲಿ ಹೋಗ್ಬೇಕಮ್ಮ, ಇಂಥವೆಲ್ಲ ಮಾತಾಡಬಾರ್ದು, ನಿನ್ಗೆ ಅದಕ್ಕೆ ಹೇಳೋದು ನಿನಗೆ ಬುದ್ಧಿ ಸರಿ ಇಲ್ಲ ಅಂತ ಹೇಳಿ ಸುಮ್ಮನಿದ್ದು ಬಿಡು, ಏನಾಗಲ್ಲ, ನಿನಗೆ ಬೇಡ ಹೌದಲ್ಲ, ನಿನ್ಗೆ ಇಷ್ಟ ಇಲ್ಲ ಹೌದಲ್ಲ ಕೆಲಸ ಬಿಟ್ಬಿಡು ಅಂತಾನೆ ನಾನು ಹೇಳಿದ್ನೆ ಹೊರತು ನಾನೇನೊಂದು ಸ್ವಲ್ಪ ತಿಳುವಳಿಕೆ ಹೇಳಿದ್ರೆ ಸಾಕು, ಅಪ್ಪ ನಿಮ್ಮ ಮಾತು ಕೇಳೋಕ್ಕಾಗಲ್ಲ ಅಂತ ಕಿವಿ ಮುಚ್ಕೊಂಡ್ಬಿಟ್ಟು ಮೊದಲು ನಿಲ್ಲಿಸ್ರಿ ಸಾಕು ಅನ್ನೋಳು. ನಾನು ಬ್ಲಾಕ್ ಹಾಕ್ತೀನಿ ನೋಡ್ರಿ ನಿಮ್ಮನ್ನು ಅಂದ್ಲು. ಆಯ್ತಮ್ಮ, ನನ್ನಿಂದ ನಿನಗೇನು ತೊಂದರೆ ಆಗಲ್ಲ, ಬ್ಲಾಕ್ ಹಾಕು ಅಂತೇಳಿ ಈಗ ಇಪ್ಪತ್ತು ದಿನ ಆಯಿತು ನನ್ನ ಹತ್ರ ಅವಳು ಮಾತಿರಲಿಲ್ಲ. ಹಂಗೇನಾನ ಮಾಡ್ಕೊಳಾಗಿದ್ದರೆ ಅವಳು ಅವಾಗಲೇ ಮಾಡ್ಕೊತಾ ಇದ್ಲು, ನಮ್ಮನ್ನು ಬಿಟ್ಟು ಹೋದಾಗ ಮಾಡ್ಕೊತಾ ಇದ್ಲು. ಆದ್ದರಿಂದ ನಮ್ಮಿಂದ ಅವಳಿಗೇನು ತೊಂದರೆ ಆಗಿಲ್ಲ. ಆದರೆ ಅವಳಿಗೆ ಸಿಟ್ಟು ಕೋಪ ಇದ್ದಿದ್ದಂತೂ ನಿಜ. ಅಚಾತುರ್ಯದಲ್ಲಿ ಏನಾನ ಮಾಡ್ಕೊಂಡಿರ್ಬೋದು ಅಂತ ನಾನು ಅಂದ್ಕೊಂಡೆ ಹೊರತು ಇದನ್ನು ಬಿನ್ ಇನ್ಯಾವ ದುರುದ್ದೇಶ ಆಗಲಿ ಇನ್ಯಾವ ಬೇರೆ ತಪ್ಪು ಸಂದೇಶ ಇದರಿಂದ ಹೋಗ್ಬಾರ್ದು ಅನ್ನೋದೇ ನನ್ನ ಅನಿಸಿಕೆ ಸರ್.
ಯಜಮಾನ್ರು ನೀವು ಇಬ್ರು ಶಿಕ್ಷಕರಾಗಿ?
ನಾವಿಬ್ಬರು ಮೇಷ್ಟ್ರೆ ಸರ್.
ಹ್ಮ್
ಅವ್ರದ್ದೇ ಕೆಲಸ, ನಮ್ಮನೆಯವ್ರು ತೀರ್ಕೊಂಡು ಈಗಲೇ ಇಪ್ಪತ್ತೊಂದನೇ ಇಸ್ವಿಲಿ ತೀರ್ಕೊಂಡಿದ್ದಿದ್ದು, ಅವ್ರ ಕೆಲಸನೇ ಅವಳಿಗೆ ಮಾಡಿಸಿದ್ವಿ.
ಹ್ಮ್
ಬೇಡ ಅಂದ್ಲು, ಬಿಟ್ಬಿಡು ಹೋಗಲಿ, ಆರಾಮಾಗಿರು.
ಹ್ಮ್ ಅಂದ್ರೆ ಅನುಕಂಪ ಆಧಾರದಿಂದ ಗೌರ್ಮೆಂಟ್ ಸರ್ಕಾರಿ ನೌಕರಿಗಳ.
ಹ್ಞೂ ಅನಕ ಹೌದು ಹೌದೌದು, ಸರ್ಕಾರಿ ನೌಕರಿ ಇರಲಿ ಅಂತ ಪ್ರಯತ್ನ ಮಾಡಿದ್ವಿ. ಅವಳು ಬೇಡ ಅಂದ್ಲ, ಬಿಟ್ಬಿಟ್ವಿ.
ಹ್ಮ್
ನಾವೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ.
ಹ್ಮ್
ನಾವೇ ಅವಳಿಗೆ ಅಲ್ಲಿ ಹೋಗಿದ್ದೀನಿ ಭಾನುವಾರ, ಅವಳಿಗೊಂದು ಹೊಸ ಮನೆ ಹುಡುಕ್ತಾ ಇದ್ದೀನಿ, ಮಗಳಿಗೆ ತೋರ್ಸೋಣ, ಸರ್ಪ್ರೈಸ್ ಕೊಡೋಣ ಅಂದರೆ ಅವಳೇ ದೊಡ್ಡ ಸರ್ಪ್ರೈಸ್ ಇಟ್ಟುಬಿಟ್ಲು ನಮ್ಗೆ.
ಹ್ಮ್ ಹ್ಮ್
ಅಲ್ವ ಸ ಅಲ್ವ ಸ ಹಾಂ ನಾವು ನನ್ನ ಸಾಹಿತ್ಯದಲ್ಲೂ ಕೂಡ ನಾನು ಎಷ್ಟೋ ಪೇರೆಂಟ್ಸ್ಗೆ ಇದನ್ನೇ ತಿಳುವಳಿಕೆ ಕೊಟ್ಟಿದ್ದೀನಿ, ಮಕ್ಕಳ ಬೆಳವಣಿಗೆಗೆ ನಾವು ಪೂರಕ ಆಗಬೇಕೇ ಹೊರತು ಅವ್ರಿಗೆ ಮಾರಕ ಆಗಬಾರ್ದು ಅಂತ.
ಇರುತ್ತಲ್ವಾ? ನೀವನ್ನು ಹೇಳಿದ್ದು ಅಂದ್ರೆ ಅವ್ರ ಭವಿಷ್ಯ ಉಜ್ವಲ ಆಗಿರ್ಲಿ ಅನ್ನೋದೇ. ಹ್ಮ್ ಹ್ಮ್
ಅಂಥದ್ರಲ್ಲಿ ನಾನು ಅವಳು ಯಾವಾಗ ಬೇಡ ಅಂದ್ಬಿಟ್ಲ, ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ ನಾನು.
ಹ್ಮ್
ಬೇಡ ನಾನು ಬೇಡ ಬಿಡು, ಚೆನ್ನಾಗಿರು, ನಿನಗೇನು ಬೇಕೋ ತಗೋ ಅಂತೇಳಿ ನಾನು ಎಲ್ಲ ಸಪೋರ್ಟು ಮಾಡಿದ್ದೀನಿ.
ಅಷ್ಟೇ ಅಲ್ಲದೆ ಹ್ಮ್ ಅಷ್ಟೇ.
ಸಪೋರ್ಟ್ ಮಾಡ್ದಲ್ಲೇ ಅವ್ರು ಅಲ್ಲಿವರೆಗೂ ಹೋಗೋಕ್ಕಾಗತ್ತಾ ಸರ್?
ನೀವು ಕಲಾವಿದ್ರ ಕುಟುಂಬ ಅಂತ ಹೇಳ್ತಾ ಇದ್ರಿ.
ಹೌದೌದು, ನಮ್ಮ ತಂದೆಯವ್ರು ಕಲಾವಿದರು, ನಾವು ಕಲಾವಿದರು, ನನ್ನ ಮಕ್ಕಳು ಹಾಡುಗಾರಿಕೆ, ನಾವು ಚಿಕ್ಕ ವಯಸ್ಸಲ್ಲಿ ಸಾಹಿತ್ಯ ಬರಿತಾ ಇದ್ದೀವಿ, ಕವನ ಪುಸ್ತಕಗಳು ಬಿಡುಗಡೆ ಆಗೋದ್ರಲ್ಲಿದ್ದಾವೆ.
ಹ್ಮ್ ನೀವು ಸಾಹಿತ್ಯ ಬರೀತೀರಿ.
ನನಗೆ ಹೆಮ್ಮೆ ಇತ್ತು, ನನ್ನ ಮನೇಲಿ ನಾವು ಮೂರು ಜನನೂ ಕಲಾವಿದರು, ನನ್ನ ಮಗಳು ಒಬ್ಬಳು ನಟಿ ಇದ್ದಾಳೆ, ನಾನು ಈ ಥರ ಸಾಹಿತಿ, ನನ್ನ ಮಗಳು ಸಂಗೀತಗಾರಳಿದ್ದಾಳೆ ಅಂತ ಹೆಮ್ಮೆ ಇತ್ತು. ನನಗೆ ಹೆಮ್ಮೆಯಿಂದಲೇ ಹೇಳ್ಕೊತ ಇದ್ದೆ. ಎಷ್ಟೋ ಮಕ್ಕಳಿಗೆ ನಾನು ನಮ್ಮ ಹುಡುಗ ನನ್ನ ಮಗಳೇ ಸ್ಫೂರ್ತಿ ಆಗಿದ್ಲು.
ಎಷ್ಟು ದಿವಸದಿಂದ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಇದ್ರಲ್ಲ.
ಈಗಾಗಲೇ ಎಂಟು ವರ್ಷ ಆಯಿತು ಸರ್, ಎಂಟು ವರ್ಷ ಆಯಿತು.
ಹಾಂ, ಯಾವ್ಯಾವ ಧಾರಾವಾಹಿ? ಹ್ಞೂ.
ಎಲ್ಲ ಮದುಮಗಳು ಮಾಡಿದ್ಲು, ಕಸ್ತೂರಿ ನಿವಾಸ ಏಟು ಎದುರೇಟು ಮಾಡಿದಾಳೆ. ಆಮೇಲೆ ಮಧು ಇದ್ಯಾವುದು ನೀನಾದೇನಾ, ಅಣ್ಣ ತಂಗಿ, ಅದ್ಭುತ ಪಾತ್ರಗಳು. ನನ್ನ ನಮ್ಮ ಹುಡುಗರೆಲ್ಲ ಇನ್ಸ್ಪಿರೇಷನ್, ನಮ್ಮ ಹಳ್ಳಿ ಮಕ್ಕಳೆಲ್ಲ.
ತಮಿಳ್ ತಮಿಳಲ್ಲೂ ಮಾಡಿದ್ರು.
ತಮಿಳ್ ಮೇನ್ ರೋಲ್ ಗೌರಿ ಅಂತ ಮಾಡ್ತಿದ್ಲು. ಎಂಥ ಆ್ಯಕ್ಟಿಂಗು ಸರ್ ಅದು, ನನಗೆ ಆಶ್ಚರ್ಯ ಆಗೋದು. ಅದು ಟಫ್ ಕ್ಯಾರೆಕ್ಟ್ರ್ ಅದು. ನನಗೆ ಅದು ಸ್ವಲ್ಪ ಕ್ಯಾರೆಕ್ಟ್ರ್ ಬಗ್ಗೆ ಭಯ ಇತ್ತು. ಯಾಕೆಂದರೆ ಅವರು ಅಲ್ಲೇ ಸ್ಮಶಾನದಲ್ಲಿ ಶೂಟ್ ಮಾಡೋವಂಥದ್ದು, ಆ ಗುಂಡಿಗೆ ಇಳಿಯೋವಂಥದ್ದು, ನಿಂಬೆಹಣ್ಣು ಹಾಕೋದು, ಇದು ಸ್ವಲ್ಪ ನನಗೆ ಭಯ ಆಯಿತು. ಅವಾಗ ಹೇಳಿದೆ, ಬಿಟ್ಬಿಡಮ್ಮ ಬೇಡ, ನನಗೆ ಜೀವ ಒಡೆದೋಕತ್ತೆ, ನೀನು ಮಾಡೋದಿರಲಿ, ಗುಂಡಿಗೆಲ್ಲ ಇಳಿದು ನಿಂಬೆಹಣ್ಣು ಹಾರ ಹಾಕ್ಕೊಂಡು ಯಾವ ಟೈಮ್ ಹೆಂಗಿರ್ತಾವೋ ಅಂತ ಹೇಳೋಕ್ಕಾಗಲ್ಲ, ನಾಳೆ ಕಳ್ಕೊಂಡ್ರೆ ನಾನು ನೋಡೋಕ್ಕೂ ಯಾರೂ ನೋಡೋದಿಲ್ಲ, ಬಿಟ್ಬಿಡು ಅಂತಂದೆ. ಏ ಅವೆಲ್ಲ ಆ್ಯಕ್ಟಿಂಗ್ ಬಿಡಮ್ಮ ಅಂತ ಅವಳೇ ಧೈರ್ಯ ಹೇಳು. ಅವಳ ಧೈರ್ಯನ ನಾನು ಇಲ್ಲಿವರೆಗೂ ಸಾಗಿಸ್ಕೊಂತ ಬಂದೆ. ನಾನು ಹಂಗೆ ಬೇಡ ಅನ್ನಂಗಿದ್ರೆ ಎಂಟು ವರ್ಷ ಹಿಂದೆನೇ ಸ್ಟಾಪ್ ಮಾಡ್ಬೇಕಾಯ್ತು.
ಮಗಳ ಕಲೆ ಬಗ್ಗೆ ನಿಮಗೂ ಅಭಿಮಾನ.
ಅಭಿಮಾನ, ನಾವು ಫ್ಯಾಮಿಲಿಯೆಲ್ಲ ಅದರಲ್ಲೇ ಇದ್ದೀವಿ. ಹಂಗಾಗಿ ಬೆಳೀಲಿ ಬಿಡು, ಎಲ್ಲೋ ಒಂದು ಕಡೆ ಬೆಳೀಲಿ. ನಾವು ಯಾವತ್ತೂ ಅವಳು ವಿರುದ್ಧವಾಗಿ ಓದೋರೇ ಅಲ್ಲ. ಏನು ಸಿಟ್ಟು ಕೋಪ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಾವು ಹುಷಾರಿರ್ತೀವಿ. ಯಾಕೆ ಶಾರ್ಟ್ ಟೆಂಪರಲ್ಲಿ ಏನು ಮಾಡ್ಕೊಂಬಿಟ್ರು ಭಯ ಅನ್ನೋದಕ್ಕೆ ನಾನೇ ಈಗ ಒಂದು ಇಪ್ಪತ್ತು ದಿನದಿಂದ ಅವಾಯ್ಡ್ ಮಾಡಿಬಿಟ್ಟಿದ್ದೆ, ಬೇಡಪ್ಪ.
ಆ ರೀತಿ ಶಾರ್ಟ್ ಟೆಂಪರ್ ಒಂದು ಟೈಪ್ ನೀವು ವರ್ಕ್ ಸಿಟ್ಟು ಭಾಳ ಬರ್ತಿತ್ತು.
ಹೌದೌದು, ಸಿಟ್ಟು ಸಿಟ್ಟು ಮನೇಲೂ ಅಷ್ಟೇ, ಏನಾನ ಸ್ವಲ್ಪ ಸಿಟ್ಟು ಬಂತು ಅವ್ರ ಅಪ್ಪ ರಜೆ ಇದ್ದಾಗಲಿ ನಾವೇನಾನ ಹೇಳಿದ್ವಿ ಅಂದ್ರೆ ಹಂಗೆ ಸಿಟ್ಟು ಸಿಟ್ಟು ಮಾಡಿ ತೆಗೆದು ಫೋನೇ ಎಸ್ದು ಬಿಡೋಳು.
ಹ್ಞೂ
ಆ ಭಯಕ್ಕೆ ನಾವು ಬೇಡ, ಎಲ್ಲೋ ಪರಸ್ಥಳ ಇರ್ತಾಳೆ, ನಾವು ಉತ್ಗಳು ಮಾಡ್ಕೊಂಡ್ರೆ ನಾಳೆ ಏನೋ ಸಮಸ್ಯೆ ಮಾಡ್ಕೊತಾಳೆ ಅಂತಲೇ ನಾವೇನೂ ಮಾತಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ದುಡುಕಿನ ನಿರ್ಧಾರ ಅಂತೀರಿ.
ದುಡ್ಕಿನ ನಿರ್ಧಾರನೇ ಇರ್ಬೋದು ಸರ್, ಭಗವಂತಂಗೆ ಗೊತ್ತು ಸರ್, ನಮಗಂತೂ ಗೊತ್ತಿರೋದು ಇಷ್ಟೇ ಸರ್.
ನಿಮಗೆ ಕೊನೆ ಬಾರಿ ನಿಮ್ಮ ಜೊತೆ ಮಾತಾಡಿದ್ದು ಮೇಡಮ್?
ಕೊನೆ ಬಾರಿ ನನಗೆ ಈಗ ಈ ಮಂತ್ ಫಸ್ಟ್ ವೀಕಲ್ಲಿ ಸರ್.
ಹ್ಞೂ
ಹಾಂ, ಯಾಕೆ ಅಂತಂದರೆ ಅದೇ ಇದು ಬೇಡ ರೀ, ಇದು ಮಾಡಿಸ್ತಾ ಇದ್ವಲ್ಲ ಕೆಲಸದ್ದು, ಬೇಡ ಅಂತ ಹೇಳಿದ್ದು ಫೋನ್ ಮಾಡಿದ್ಲು.
ಹ್ಞೂ ಹ್ಞೂ
ಫೋನ್ ಮಾಡಿದಾಗ ನಾನೇನಂದೆ, ಅಲ್ಲಮ್ಮ ಇಷ್ಟೆಲ್ಲ ಕೆಲಸ ಮಾಡಿಬಿಟ್ಟು ಇವಾಗ ಬೇಡ ಅಂತೆಲ್ಲ ಹೆಂಗೆ ಅಂತಂದೆ. ಅಮ್ಮ ನೀವು ನನಗೆ ಮೊದಲಿಂದನೂ ಮೋಸ ಮಾಡಿದ್ರಿ ಅಂತ. ಎಲ್ಲಿಂದ ಹೇಳು ಅಂತ. ಬೆಸ್ಟ್ ಕಾಲೇಜಿಗೆ ನಾನು ಬೇಡ ಅಂದರೂ ಸೇರಿಸಿದ್ರಿ, ಮತ್ತು ಅಲ್ಲಿಗೆ ಬಂದ್ಲು ತಿರ್ಗಾ. ಆರ್ ಆರ್ ಇನ್ಸ್ಟಿಟ್ಯೂಟ್ ಬೇಡ ಅಂದಾಗ ಸೇರಿಸಿದ್ರಿ ಅಂದ.
ಹ್ಞೂ
ನಾನು ಸೇರಿಸ್ದೆ ಅನ್ನೋದು ಒಂದೇ ನೆಪ, ಆದರೆ ನೀನು ಹೋಗೋಕೆ ದಾರಿ ಸಿಕ್ಕಿದ್ದ ಅಲ್ಲಿಂದನೇ ತಾನೆ.
ಹ್ಞೂ ಹ್ಞೂ
ನೀನು ಬೆಂಗಳೂರು ಕಂಡವಳು ಅಲ್ಲದೆ ಇರೋಳು ನಾನು ನಾನು ತೊಗೊಂಡೋಗಿ ಆರ್ ಆರ್ ಇನ್ಸ್ಟಿಟ್ಯೂಟ್ ಆತಾರೆ, ನೀನು ಆರ್ ಆರ್ ಇನ್ಸ್ಟಿಟ್ಯೂಟ್ ಅದು ಓದೋದು ಬಿಟ್ಟು ಈ ಆ್ಯಕ್ಟಿಂಗ್ ಕೋರ್ಸ್ ಬಗ್ಗೆ ಎಲ್ಲ ನೀನು ತಿಳ್ಕೊಂಡೆ ಯಾಕೆ? ನೀನು ವೇಗ ಅಲ್ಲಿ ಒಂದು ದಾರಿ ಸಿಕ್ತು ನೋಡಿ, ಯೋಚನೆ ಮಾಡು, ನಾನು ನಿನಗೆ ಲಾಭ ಮಾಡಿದ್ದೀನ ಲಾಸ್ ಮಾಡಿದ್ದೀನಿ ಅಂತ. ಇಷ್ಟೇ ಇಷ್ಟು ಧ್ವನಿ ಬಿಟ್ಟು ನಮ್ದು ಇನ್ನೊಂದು ಧ್ವನಿ ಇಲ್ಲ ಸರ್.
ಆ್ಯಕ್ಟಿಂಗ್ ಕೋರ್ಸು ಮಾಡಿದ್ರಿ ನೀವು?
ಆಮೇಲೆ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ಲು, ಅಲ್ಲೇ ಒಂದು ಆರು ತಿಂಗಳು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ಲು. ಅವ್ರವ್ರು ಯಾರ್ಯಾರೋ ಪರಿಚಯಗಳು ಮಾಡ್ಕೊಂಡು ಬೆಳಿತಿದ್ದೀನಿ ಅಂದ್ಲು. ನಾನಂದೆ ಭಯ ಆಗುತ್ತಮ್ಮ ನನಗಲ್ಲಿ ಬೆಂಗಳೂರು, ನಾನು ಇದ್ದ ಊರು ನನಗೆ ಭಯ ಅದು, ನೀನು ಯಾಕೆ ಹೋಗಿದ್ದೀಯ ಅಲ್ಲಿಗೆ ಅಂತಂದೆ. ಇಲ್ಲ ನೀನೇನು ಹಂಗೆ ಹೆದರ್ಕೊಂಬೇಡ, ನಮಗೆಲ್ಲ ಸಪೋರ್ಟ್ ಇದೆ, ನಿಮ್ಮ ಕಾಲ್ದಂಗೆಲ್ಲ ಇಲ್ಲೆಲ್ಲ ಚೆನ್ನಾಗೈತೆ, ಆಯ್ತಮ್ಮ ಬೆಳಿ ಅಂತಲೇ ನಾವು ಹೇಳಿದ್ವಿ ಹೊರತು ನಾವು ಯಾವತ್ತೂ ಅವಳಿಗೆ ಬೆದರಿಸಿ ಬೇಡ ಅಂತ ಹೇಳಿದ್ದು ಅಲ್ಲ. ಹಾಗಾಗಿ ಈ ತಪ್ಪು ಸಂದೇಶಗಳನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ರೆ ನಮಗೂ ಒಳ್ಳೆಯದು.